ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಇವತ್ತು ಪ್ರದೀಪ್ ನರ್ವಾಲ್ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಟಾರ್ ಪ್ಲೇಯರ್ ಪ್ರದೀಪ್ ನರ್ವಾಲ್ ತುಂಬ ತುಂಬ ಅದ್ಭುತ ಅಂತ ಪ್ಲೇಯರೇ. ಇವ್ರ ಬಗ್ಗೆ ಹೇಳ್ಬೇಕಂತಂದರೆ ಸ್ಟಾರ್ ಆಟಗಾರ, ತುಂಬ ವಯಸ್ಸು ಆಗಿದೆ ಅಂತೇಳಿ ಇದು ಮಾಡಿದ್ದಾರಂತೆ. ಈಗ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಒಂದು ಚಾನಲ್ ನೀವು ಏನಾದ್ರು ಹೊಸಬರು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಾನು ಯಾವುದು ಕ್ರಿಕೆಟು ಮತ್ತು Kabbadi ವೀಡಿಯೋಸ್, ಸ್ಪೋರ್ಟ್ಸ್ ವೀಡಿಯೋಸ್ಗಳು ಹಾಕೋದ್ರಿಂದ ನಾನು ಪಟ್ ಅಂತ ನೋಡ್ಸ್ಕೊಂಡು ಬರುತ್ತೆ. ಫ್ರೆಂಡ್ಸ್, ಪ್ರದೀಪ್ ನರ್ವಾಲ್ ಅವ್ರನ್ನ ಈಗ ಕ್ರಿಕೆಟ್ನಿಂದ ಹೈಡ್ ಮಾಡಿದ್ದಾರಂತೆ. ಯಾಕಂದರೆ ಅವ್ರಿಗೆ ತುಂಬ ವಯಸ್ಸಾಗಿದೆ ಅಂತೇಳಿ, ಮತ್ತು ಸ್ಪೀಡು ಮತ್ತು ಸ್ಟ್ರೆಂತು ಸ್ವಲ್ಪ ಕಮ್ಮಿ ಆಗಿದೆ, ಸರಿಯಾಗಿ ಈಗ ಸಲ ಆಟ ಆಡೋಕ್ಕೆ ಬರೋಲ್ಲ, ಹೋದ ಸಲ ಆಟ ಆಡಿದಂಗೆ ಈ ಸಲ ಆಟ ಆಡೋಕ್ಕೆ ಬರೋಲ್ಲ ಅಂಥೇಳಿ ಸ್ವಲ್ಪ ಅವ್ರನ್ನ ಇದರಿಂದ ಮಾಡಿದ್ದಾರಂತೆ. ಹಾಗೆ ಕೂಡ ತುಂಬ ಅದ್ಭುತ ಪ್ಲೇಯರನ್ನು ಯೂಸ್ ಮಾಡಿದ್ದಕ್ಕಾಗಿ ನಮಗೆ ಸ್ವಲ್ಪ ಬೇಜಾರಿದೆ. ಆದರೂ ಕೂಡ ಬೆಂಗಳೂರು ಬುಲ್ಸಲ್ಲಿ ಹೋದ ಸಲ ಆಡಿದ್ದಾರೆ ಅಂತ ಈ ಸಲ ಆಡಿಲ್ಲ ಅಂಥೇಳಿ ಸರಿಯಾಗಿ ಆಡೋಕ್ಕೆ ಬರೋಲ್ಲ, ಈ ರೀತಿ ಸ್ವಲ್ಪ ಸ್ಟಂಟ ಕಮ್ಮಿಯಾಗಿದೆ, ಸ್ವಲ್ಪ ಏಜ್ ಕೂಡ ಜಾಸ್ತಿ ಆಗಿದೆ, ಸ್ಪೀಡ್ ಆಗಲ್ಲ. ಆದರೂ ಬೆಂಗಳೂರು ಬುಲ್ಸ್ Kabbadi ಟೀಮ್ನಲ್ಲಿ ಹಾಕ್ಕೋಬೋದು ಅಂತ ಹೇಳಿದ್ರಂತೆ. ಮೂವತ್ತರಿಂದ ನಲ್ವ ನಲವತ್ತು ಲಕ್ಷ ಕೊಟ್ಟು ಹಾಕೋಬೋದು ಅಂತ ಹೇಳಿದ್ರಂತೆ. ಬೆಂಗಳೂರು ಬುಲ್ಸ್ ಟೀಮ್ನಲ್ಲಿ ಹೇಳಿದಾರಂತೆ, ನಮಗೆ ಇವ್ರದ್ದು ಅವಶ್ಯಕತೆ ಇಲ್ಲ, ಯಾಕಂದರೆ ಇವ್ರದ್ದು ತುಂಬ ಇದಾಗಿದೆ, ಈಗ ಐ ವಯಸ್ಸು ಕೂಡ ಆಗಿದೆ, ಸ್ಪೀಡ್ ಆಗಲ್ಲ, ಸ್ಟ್ರೆಂತ್ ಸ್ವಲ್ಪ ಕಮ್ಮಿ ಇದೆ, ಹೀಗಾಗಿ ನಮಗೆ ಇವ್ರದ್ದು ಅವಶ್ಯಕತೆ ಇಲ್ಲ ಅಂತೇಳಿ ಇವ್ರದ್ದು ಸ್ವಲ್ಪ ಹೈಡನ್ನು ಮಾಡಿದಾರಂತೆ ಇವರು. ಪ್ರದೀಪ್ ನರ್ವಾಲ್ ಅವರು ತುಂಬ ಅದ್ಭುತ ಅಂತ ಸ್ಟಾರ್ ಪ್ಲೇಯರು. ಯಾವುದೇ ಟೀಮ್ನಲ್ಲಿ ಆಡಿದರೆ ಸೋಲು ಅಂತಿಲ್ಲ ಅಂತ ಪಾಯಿಂಟ್ ಅಂತ ಸಖತ್ತಾಗಿ ಪಾಯಿಂಟ್ಗಳನ್ನು ಬರ್ತಿದ್ದಾರಂತೆ. ಹಾಗೆ ಕೂಡ ತುಂಬ ಅದ್ಭುತ ಅಂತ ಪ್ಲೇಯರು, ತುಂಬ ಚೆನ್ನಾಗಿ Kabbadi ಕೂಡ ಆಡ್ತಿದ್ದಾರಂತೆ ಅಂಥ ಪ್ಲೇಯರು ಈಗ ಪ್ರವೀಣ್ ನರ್ವಾಲ್ ಅವ್ರ ಬಗ್ಗೆ. ಇದೇ ಥರ ವೀಡಿಯೋಸ್ ನಿಮಗೆ ಏನಾರು ಬೇಕಾದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.